ದೇವರಾಗಿರುವ ಯೇಸುಕ್ರಿಸ್ತನ ನಾಮದಲ್ಲಿ ಮತ್ತೊಮ್ಮೆ ಈ ಸಂಚಿಕೆ ಮೂಲಕ ನಿಮ್ಮನ್ನು ಸಂಧಿಸುವುದರಲ್ಲಿ ಬಹಳ ಸಂತೋಷ. ಎರಡು ಮುಖ್ಯವಾದ ವಿಷಯಗಳ ಕುರಿತಾಗಿ ಇವತ್ತು ನೋಡಲಿದ್ದೇವೆ. ಎರಡು ಕೂಡ ಬಹಳ ಮುಖ್ಯವಾದ ವಿಷಯ. ಬನ್ನಿ ಅದೇನೆಂಬುದಾಗಿ ನೋಡೋಣ. ಮೊದಲನೆಯದಾಗಿ, ಹೆಚ್ಚು ಕಮ್ಮಿ 2000 ವರ್ಷಗಳಿಂದ, ಇನ್ನೂ ಹೇಳಬೇಕಂದ್ರೆ 1700 ವರ್ಷಗಳಿಂದ ಇರುವಂಥ ಒಂದು ದೊಡ್ಡ ಸಮಸ್ಯೆಯನ್ನು, ಬಹಳ ಕ್ಲಿಷ್ಟಕರವಾದ ಕಾರ್ಯವನ್ನು ಸುಮ್ಮನೆ ಅಸಾಲ್ಟ್ ಆಗಿ ವ್ಯಾಟಿಕನ್ ನಾಯಕರಾಗಿರುವಂತಹ ಪೋಪ್ ಅವರು ಬದಲಾಯಿಸಿದ್ದಾರೆ. ಇದು ಇವತ್ತು ಲೋಕವನ್ನೇ ಬಹಳ ತಲ್ಲಣಗೊಳಿಸಿದೆ. ಏನ್ ಹೇಳಿದ್ದಾರೆ ಎಂಬುದಾಗಿ ಕೇಳುವುದಾದರೆ, ಬಹಳ ದಿನಗಳಿಂದ ತಾಯಿಯಾದ ಮರಿಯಳಿಗೆ ಅನೇಕ ಹೆಸರಿಂದ ಕರೆಯಲಾಯಿತು. ಅಂದರೆ ನಾಮಧೇಯಗಳು, ಪರಲೋಕದ ರಾಣಿ, ಈ ರೀತಿ ಅನೇಕ ಹೇಳುತ್ತಾರೆ, ಕ್ವೀನ್ ಆಫ್ ಹೆವನ್ ಎಂಬುದಾಗೆಲ್ಲ ಹೇಳುತ್ತಾರೆ. ಅನೇಕ ಪಟ್ಟಗಳನ್ನು ಅವರಿಗೆ ಕೊಡುತ್ತಾ ಇರುತ್ತಾರೆ. ಅದರಲ್ಲಿ ನಿರ್ದಿಷ್ಟವಾಗಿ ಪಟ್ಟದ ಹೆಸರೇನೆಂಬುದಾಗಿ ಕೇಳುವುದಾದರೆ ಕೋ ರಿಡಿಮ್ಷನ್, ಅಂದರೆ ಜೊತೆ ವಿಮೋಚಕರು. ಅಂದರೆ ಜನರನ್ನು ವಿಮೋಚಿಸುವುದಕ್ಕೆ ಯೇಸುವು ಹಾಗೂ ಮರಿಯಳು ಮಾನವ ಕುಲಕ್ಕೆ ವಿಮೋಚಕರು ಎಂಬುದಾಗಿ ಆ ರೀತಿಯಾಗಿ ಒಂದು ಟರ್ಮ್ ಅನ್ನು ಯೂಸ್ ಮಾಡುತ್ತಾ ಇದ್ದಾರೆ. ಅದನ್ನು ಕೋ ರಿಡಿಮ್ಷನ್ ಟ್ರಿಕ್ಸ್ ಎಂಬುದಾಗಿ ಹೇಳುತ್ತಾರೆ. ಆ ಒಂದು ಟರ್ಮ್ ಅನ್ನು ಇದುವರೆಗೂ ಮರಿಯಳು ನಮ್ಮನ್ನು ಪರಲೋಕಕ್ಕೆ ಕೊಂಡೊಯ್ಯುವುದಕ್ಕೆ ಕಾರಣರಾಗಿದ್ದಾರೆ, ಅವರ ಬಳಿ ನಾವು ವಿಜ್ಞಾಪನೆ ಮಾಡೋಣ ಎಂಬುದಾಗಿ ಈ ರೀತಿ ಕಾರ್ಯಗಳನ್ನು ಹೇಳುತ್ತಾ ಇದ್ದರು. ಈಗ ಬಂದಿರುವಂತವರು ಅವ್ರು ಏನ್ ಹೇಳುತ್ತಾ ಇದ್ದಾರೆ ಅಂದ್ರೆ, ಈ ಮಾತನ್ನು ನಾವು ಯೂಸ್ ಮಾಡಬಾರದು, ಈ ಪರ್ಟಿಕ್ಯುಲರ್ ಆಗಿರುವಂತ ಈ ಮಾತನ್ನು ಮಾತ್ರ ನಾವು ಯೂಸ್ ಮಾಡಬಾರದು. ಹಾಗೆನ್ನುವುದಕ್ಕೆ ಒಂದು ಕಾರಣವನ್ನು ಹೇಳಿದ್ದಾರೆ. ಏನೆಂದರೆ, ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆಯಲ್ಲೂ ಎಫೆಸ ಪತ್ರಿಕೆಯಲ್ಲಿ ಪೌಲನು ಬಹಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಆತನೊಬ್ಬನೇ ಸಮಸ್ತಕ್ಕೂ ಕೂಡ ಕಾರಣರಾಗಿ ಇದ್ದಾರೆ. ಹಾಗಿದೆ. ಆ ರೀತಿ ಇರುವಾಗ ವಿಮೋಚನೆಗೂ ರಕ್ಷಣೆಗೂ ಯೇಸು ಕ್ರಿಸ್ತನೊಬ್ಬನು ಮಾತ್ರವೇ ಇದ್ದಾರೆ. ಆ ವಾಕ್ಯಕ್ಕೆ ಇದು ಆಪೋಸಿಟ್ ಆಗಿ ಹೋಗುತ್ತಾ ಇದೆ. ಆದ್ದರಿಂದ ನಾವು ಈ ಟರ್ಮ್ ಅನ್ನು ತಾಯಿಯಾದ ಮರಿಯಳಿಗೆ ಯೂಸ್ ಮಾಡಬಾರದು, ಆ ರೀತಿಯಾಗಿ ಹೇಳಿ ಅವರು ಈ ಮಾತನ್ನು ಹೇಳಿದ್ದಾರೆ. ಇದು ಕೇಳುವುದಕ್ಕೆ ಸಾಧಾರಣವಾಗಿದ್ದರೂ ಕೂಡ ಬಹಳ ದೊಡ್ಡದಾದ ಇತಿಹಾಸದಲ್ಲಿ ನಿಲ್ಲುವಂತಹ ಸ್ಟೇಟ್ಮೆಂಟ್ ಇದು, ಹಿಸ್ಟಾರಿಕಲ್ ಸ್ಟೇಟ್ಮೆಂಟ್ ಅನ್ನು ಹೇಳಿದ್ದಾರೆ. ಸೊ ಲೋಕದಲ್ಲಿರುವಂಥ ಎಲ್ಲ ಜನರ ವಿಮೋಚನೆಗೂ ದೇವರಾಗಿರುವ ಯೇಸು ಕ್ರಿಸ್ತನು ಮಾತ್ರವೇ ವಿಮೋಚಕನು. ಆತನೊಬ್ಬನೇ ಆಕಾಶದ ಕೆಳಗೆ ಭೂಮಿಯ ಮೇಲೆ ಯೇಸು ಕ್ರಿಸ್ತನ ನಾಮ ಹೊರತು ಬೇರೆ ನಾಮ ಇಲ್ಲ ಎನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ದೃಢವಾಗಿ ವ್ಯಾಟಿಕನ್ ನಾಯಕರು ಹೇಳಿದ್ದಾರೆ. ಸೊ ಇದು ಇನ್ನೂ ಅನೇಕರು ಹೆಚ್ಚು ಕಮ್ಮಿ 100ರಿಂದ 140 ಕೋಟಿ ಜನ ಕೆಥೋಲಿಕದಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ಅದ್ಭುತವಾದ ಶುಭವಾರ್ತೆಯನ್ನು ಹೇಳಿದ್ದಾರೆ, ಗುಡ್ ನ್ಯೂಸ್. ಸೊ ಯೇಸು ಕ್ರಿಸ್ತನ ಮೂಲಕವಾಗಿ ಮಾತ್ರವೇ ವಿಮೋಚನೆ ಇದೆ, ಬೇರೆ ಯಾರಿಂದಲೂ ಕೂಡ ವಿಮೋಚನೆ ಇಲ್ಲ ಎನ್ನುವಂಥದ್ದನ್ನು ವ್ಯಾಟಿಕನ್ ನಾಯಕರು ಹೇಳಿದ್ದಾರೆ. ನನಗೆ ಬಹಳ ಆಶ್ಚರ್ಯ ಏನೆಂದರೆ, ಈ ಸ್ಟೇಟ್ಮೆಂಟ್ ಬಂದ ಕೂಡಲೇ ಅನೇಕರು ನನಗೆ ಕಳಿಸಿದರು, ಪೋಪ್ ಈ ರೀತಿಯಾಗಿ ಹೇಳಿದ್ದಾರೆ ಎಂಬುದಾಗಿ. ನನಗೆ ಸಂದೇಹ ಈ ರೀತಿಯಾಗೆಲ್ಲ ಹೇಳಿರುತ್ತಾರೆ ಎಂಬುದಾಗಿ. ಯಾಕಂದ್ರೆ 2002ರಲ್ಲಿ ಈ ರೀತಿಯಾದ ಕಾರ್ಯಗಳೆಲ್ಲ ಹೇಳಲ್ಪಟ್ಟಿತು, ಆದರೆ ಅದು ಹಾಗೆ ಮರೆ ಮಾಡಲ್ಪಟ್ಟಿತು. ಅವರು ಹೇಳಿರುತ್ತಾರೆ ಎಂಬುದಾಗಿ ಸಂದೇಹದಿಂದ ವ್ಯಾಟಿಕನ್ ನ್ಯೂಸ್ ಅಲ್ಲೇ ನೋಡಿದ್ವಿ. ವ್ಯಾಟಿಕನ್ ನ್ಯೂಸ್ ಅಲ್ಲೂ ಬಹಳ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ಮತ್ತೊಂದು ಆವರ್ತಿ ದೃಢಪಡಿಸಲಾಗುತ್ತಿದೆ, ದೇವರಾಗಿರುವ ಯೇಸು ಕ್ರಿಸ್ತನಲ್ಲದೆ ಪರಲೋಕಕ್ಕೆ ಹೋಗಲು ಬೇರೆ ಮಾರ್ಗವಿಲ್ಲ. ಆತನೇ ಮಾರ್ಗ, ಜೀವವೂ ಸತ್ಯವೂ ಆಗಿದ್ದಾನೆ. ಇನ್ನೂ ಒಂದು ಬಹಳ ಮುಖ್ಯವಾದ ವಿಷಯ ವ್ಯಾಟಿಕನ್ ವಿಷಯವೇ, ಅದನ್ನು ನೋಡೋಣ. ಇದು ಏನೆಂಬುದಾಗಿ ಕೇಳುವುದಾದರೆ, ಯುರೋಪಿಯನ್ ಚರ್ಚಸ್, ಯುರೋಪಿಯನ್ ಕೌನ್ಸಿಲ್ ಅಲ್ಲಿರುವಂತಹ ಚರ್ಚಸ್ಗಳು, ಅದರೊಂದಿಗೆ ಅಲ್ಲಿರುವಂತಹ ಬಹಳ ಮುಖ್ಯವಾದಂತಹ ನಾಯಕರುಗಳು ವ್ಯಾಟಿಕನ್ ನಾಯಕರನ್ನು ಭೇಟಿ ಮಾಡಿದ್ದಾರೆ. ಅವರು ಯಾತಕ್ಕಾಗಿ ಭೇಟಿ ಮಾಡಿದ್ದಾರೆ ಎಂಬುದಾಗಿ ನೋಡುವುದಾದರೆ, ಇದಕ್ಕೆ ಹೆಸರು ಚಾರ್ಟೋ ಎಕ್ಯುಮಿನಿಯಾ ಎಂಬುದಾಗಿ ಹೇಳುತ್ತಾರೆ. ಅದು ಒಂದು ಲ್ಯಾಟಿನ್ ಪದ. ಅದರ ಅರ್ಥ ಏನೆಂದು ಕೇಳುವುದಾದರೆ ಫೆಲೋಶಿಪ್, ಎಕ್ಯುಮಿನಿಯಾ ಮೂವ್ಮೆಂಟ್ ಎಂಬುದಾಗಿ ಹೇಳುತ್ತಾರೆ. ಒಂದಾಗಿ ಸೇರಿ ಕಾರ್ಯ ಮಾಡುವಂಥದ್ದು ಎಂಬುದಾಗಿ ಅರ್ಥ. ಈ ಒಂದಾಗಿ ಸೇರಿ ಮಾಡುವುದಕ್ಕೆ ಏನರ್ಥ ಎಂಬುದಾಗಿ ಕೇಳುವುದಾದರೆ, ಇದು 2001ರಲ್ಲಿ ಆರಂಭವಾಯಿತು. ಆರಂಭಿಸಿ ಅಂದರೆ ಪ್ರೊಟೆಸ್ಟೆಂಟ್ ಚರ್ಚಸ್, ಅರ್ಥವಾಗುವುದಕ್ಕೆ ಹೇಳುತ್ತಿದ್ದೇನೆ, ಪ್ರೊಟೆಸ್ಟೆಂಟ್ ಚರ್ಚಸ್ಸು ಕ್ಯಾಥೋಲಿಕ್ ಚರ್ಚಸ್ಸು ಒಟ್ಟಾಗಿ ಸೇರಿ ಅದರೊಂದಿಗೆ ಈ ಇಂಡಿಪೆಂಡೆಂಟ್ ಚರ್ಚಸ್ ಎಂಬುದಾಗಿ ಹೇಳುವಂತಹ ಪೆಂಟೆಕಾಸ್ಟಲ್ ಚರ್ಚಸ್, ಇವರೆಲ್ಲರೂ ಕೂಡ ಸೇರಿ ಒಂದೇ ಕ್ರಿಶ್ಚಿಯಾನಿಟಿಯನ್ನು ನಾವು ಫಾಲೋ ಮಾಡಬೇಕು. ಅದಕ್ಕೆ ನಾಯಕರಾಗಿ ಪ್ಯಾಪಲ್ ಗವರ್ನಮೆಂಟ್ ಅಂದರೆ ಪೋಪ್ ಅವರನ್ನು ನಾವು ನಾಯಕರಾಗಿ ಸ್ವೀಕರಿಸಬೇಕು ಎನ್ನುವಂಥದ್ದನ್ನು 2001ರಲ್ಲಿ ಹಾಕಲ್ಪಟ್ಟ ಡಾಕ್ಯುಮೆಂಟ್ ಇದು. ಅಂದಿನಿಂದಲೇ 2004ರಿಂದಲೇ ಹೇಳುತ್ತಾ ಇದ್ದೇವೆ, ಇದು ಸಾಧ್ಯವಿಲ್ಲ, ಸಾಧ್ಯವಾಗಲೂಬಾರದು. ಏನ್ರಿ, ಕ್ರೈಸ್ತರು ಒಂದಾಗಿರುವಂಥದ್ದು ತಪ್ಪಾ? ಒಂದಾಗಿರುವಂಥದ್ದು ತಪ್ಪಲ್ಲ. ಹಾಗಾದರೆ ಮಾರ್ಟಿನ್ ಲೂಥರ್ ಎನ್ನುವಂಥವರು ಒಂದು ಕ್ರಾಂತಿಯನ್ನು ಉಂಟು ಮಾಡಿ 1517ರಲ್ಲಿ 95 ಥೀಸಿಸ್ ಅನ್ನು ಆ ಡೋರಲ್ಲಿ ಹೋಗಿ ಒಡೆದು ಏರ್ಪಡಿಸಿದಂಥ ಈ ಪ್ರೊಟೆಸ್ಟೆಂಟ್, ಅದರಿಂದ ಬಂದಂತಹ ಕ್ರಾಂತಿ, ಅದರಿಂದ ಉಂಟಾದಂಥ ರಿಫಾರ್ಮೇಶನ್. ಹಾಗಾದ್ರೆ ಅದಕ್ಕೇನರ್ಥ? ಇದೆಲ್ಲವನ್ನು ಕೂಡ ಅವರು ಏರ್ಪಡಿಸಿದಂಥ ಉದ್ದೇಶವೇನು? ಅದಕ್ಕೂ ಮುಂಚೆ ಇದ್ದಂಥ ಕ್ರೈಸ್ತತ್ವದಲ್ಲಿದ್ದಂಥ ಕಳೆಗಳು, ಇದು ಒಂದೊಂದು ಕಾಲಘಟ್ಟದಲ್ಲೂ ಕೂಡ ದೇವರು ಆ ಕಳೆಗಳನ್ನು ರಿಮೂವ್ ಮಾಡುತ್ತಾರೆ. ಈಗ ಧರ್ಮಶಾಸ್ತ್ರದಲ್ಲಿರುವಾಗ ಯೇಸು ಬರುತ್ತಾರೆ, ಒಳಗೆ ಬಂದು ಎಲ್ಲಾ ಕಳೆಗಳನ್ನು ತೆಗೆದುಹಾಕಿ ಧರ್ಮಶಾಸ್ತ್ರವನ್ನು ಪೂರ್ಣತೆಯಲ್ಲಿ ಅವರು ತರುತ್ತಾರೆ. ಅದೇ ಸಮಯದಲ್ಲಿ ಪೌಲನು ಒಳಗೆ ಬರುತ್ತಾರೆ. ಪೌಲನು ಬರುವಾಗ ಆರಂಭಕಾಲ ಕ್ರೈಸ್ತತ್ವದಲ್ಲಿ ಆದಿ ಸಭೆಗಳಲ್ಲಿ ಈ ಯಹೂದ್ಯ ಮಾರ್ಗಕ್ಕನುಸಾರವಾಗಿ ಕೆಲವು ಕಾರ್ಯಗಳನ್ನು ಮಾಡುವಾಗ ಅದನ್ನು ಧೈರ್ಯವಾಗಿ ಎದುರಿಸುತ್ತಾರೆ. ಧೈರ್ಯದಿಂದ ಎದುರಿಸಿ ಆ ಕಾರ್ಯವನ್ನು ಅವರು ಪ್ಯೂರಿಫೈ ಮಾಡುತ್ತಾರೆ. ಇದು ಎಲ್ಲಾ ಕಾಲದಲ್ಲೂ ನಡೆಯುತ್ತದೆ. ಅಂತಹ ಒಂದು ಕಾಲಘಟ್ಟವೇ ಮಾರ್ಟಿನ್ ಲೂಥರ್ ಅವರ ಕಾಲದಲ್ಲಿ ನಡೆಯಿತು. ಅಂದ್ರೆ ಅಲ್ಲಿಯ ತನಕ ಕ್ರೈಸ್ತತ್ವ ಹೆಚ್ಚು ಕಮ್ಮಿ 1260 ವರ್ಷಗಳ ಕಾಲದಿಂದ ಅದು ಒಂದು ದೊಡ್ಡ ಮಾಯೆಯೊಳಗೆ ಹೋಗಿ ಸಿಲುಕಿಕೊಂಡಿತು. ಉಪದೇಶದಲ್ಲೂ ಸರಿ, ಅಂದರೆ ಪೇಗನ್ ವರ್ಷಿಪ್ ಎಂಬುದಾಗಿ ಹೇಳುತ್ತಾರೆ, ಅದು ಕೂಡ ಸರಿ, ಅಥವಾ ಆಡಂಬರ, ಇವೆಲ್ಲವೂ ಕೂಡ ಹೋದ ನಂತರ ಬಹಳ ದೊಡ್ಡ ಪುನಃಸ್ಥಾಪನೆಯನ್ನು ಮಾರ್ಟಿನ್ ಲೂಥರ್ ತರುತ್ತಾರೆ. ಅದನ್ನು ತಂದು ಆನಂತರ ಒಂದು 400 ವರ್ಷಗಳು ಕಳೆಯಿತು. ಈಗ ಮತ್ತೆ ಏನು ಮಾಡುತ್ತಾರೆ ಅಂದ್ರೆ ಎಲ್ಲರೂ ಕೂಡ ಒಟ್ಟಾಗಿ ಸೇರುವಂತ ಹಂತಕ್ಕೆ ಬರುತ್ತಿದ್ದಾರೆ. ಮಾರ್ಟಿನ್ ಲೂಥರ್ ಯಾತಕ್ಕೋಸ್ಕರವಾಗಿ ಪ್ರೊಟೆಸ್ಟೆಂಟ್ ಐಕ್ಯತೆಯನ್ನು ರೂಪಿಸಿದರು. ಅದರಿಂದ ಒಂದು ದೊಡ್ಡ ಬದಲಾವಣೆ, ಪೆಂಟೆಕೋಸ್ಟಲ್ ಮೂವ್ಮೆಂಟ್, ಬಹಳ ಮುಖ್ಯವಾದ ಉಜ್ಜೀವನ 1906ರಲ್ಲಿ ಆಯಿತು. ಇಂತಹ ಕಾರ್ಯಗಳೆಲ್ಲವೂ ಕೂಡ ಇವರು ಸರಿ ಮಾಡಿದ್ದಾರಾ? ಮತ್ತೆ ಹೋಗಿ ಸೇರಬೇಕಂದ್ರೆ ಅವರು ಅದನ್ನು ಸರಿಪಡಿಸಿರ್ಬೇಕಲ್ವಾ? ಸರಿಪಡಿಸಿದ್ದಾರಾ ಅಂದ್ರೆ ಇಲ್ಲ.
ಅದೇ ಕಾರ್ಯಗಳು ಹಾಗೇ ಇದೆ. ಹಾಗಾದ್ರೆ ಪುನಃ ಸೇರುವುದರ ಉದ್ದೇಶ ಏನು? ಇವ್ರೇನ್ ಹೇಳುತ್ತಾರೆ ಅಂದ್ರೆ, ಯಾಕೆ ನಾವು ಒಟ್ಟಾಗಿ ಸೇರುತ್ತೇವೆ ಅಂದ್ರೆ, ನಾವೆಲ್ಲ ಒಟ್ಟಾಗಿ ಒಂದೇ ಫೆಲೋಶಿಪ್ ಆಗಿ ಇದ್ದು ಯುರೋಪಲ್ಲೂ ಆ ಏಷ್ಯಾದಲ್ಲಿ ಕ್ರೈಸ್ತತ್ವವನ್ನು ಬಲಪಡಿಸಬೇಕು. ಯುರೋಪಲ್ಲಿ ಕ್ರೈಸ್ತತ್ವ ಬಲಹೀನವಾಗಿದೆ. ಬೇರೆ ಧರ್ಮಗಳು ಬೇರೆ ಮಾರ್ಗಗಳು ಬೆಳೆಯುತ್ತಾ ಇದೆ. ಮುಂಚೆ ಇದ್ದಂಥ 2000 ವರ್ಷಗಳ ಹಿಂದೆ ಇದ್ದಂಥ ಕ್ರೈಸ್ತತ್ವದ ಸ್ಟ್ರಾಂಗ್ನೆಸ್ ಈಗ ಅಲ್ಲಿ ಇಲ್ಲ. ಅದೇ ನಿದರ್ಶನವಾದ ಸತ್ಯ. ಅನೇಕ ಸಭೆಗಳನ್ನು ಮುಚ್ಚಲಾಗುತ್ತಾ ಇದೆ. ಈ ಇಕುಮಿನಿಯ ಮೂವ್ಮೆಂಟ್ ಎನ್ನುವಂಥದ್ದು ದೊಡ್ಡ ಬದಲಾವಣೆಯನ್ನು ತರುವುದಿಲ್ಲ, ಇನ್ನು ಹದಗೆಡಿಸುತ್ತದೆ. ಇದು ಎಲ್ಲಿ ಹೋಗುತ್ತದೆ ಅಂತ ಹೇಳುತ್ತೇನೆ. ಒಂದು ದಿನ ಒಂದು ರಿಲಿಜನ್ ಅನ್ನು ರೂಪಿಸುತ್ತದೆ. ಆ ಒಂದು ರಿಲಿಜನ್ಗೆ ನಾಯಕರಾಗಿ ರೋಮ್ ರೂಪುಗೊಳ್ಳುತ್ತದೆ. ಅದಕ್ಕಾಗಿರುವಂತಹ ಸಿದ್ಧತೆಯ ಕಾರ್ಯಗಳಿವೆಲ್ಲ ಅದನ್ನು ಪ್ರಕಟಣೆ 17ರಲ್ಲಿ ಹೇಳಲ್ಪಟ್ಟಿದೆ. ಅದರ ಕಡೆಗೆ ಇದು ಸಾಗುತ್ತಾ ಇದೆ. ಸೊ ಈ ಒನ್ನೆಸ್ ಎನ್ನುವಂಥದ್ದು ನಾವು ಇಲ್ಲ ಎನ್ನುತ್ತಿಲ್ಲ. ಸಹೋದರರು ಒಟ್ಟಾಗಿ ಸೇರುವಂಥದ್ದು ಎಷ್ಟೋ ರಮ್ಯವಾಗಿದೆ. ನಾವು ಒಂದಾಗಿ ಇರಬೇಕು. ಆದರೆ ಯಾರೊಂದಿಗೆ ಒಂದಾಗಿರಬೇಕೆಂಬುದಾಗಿ ಇದೆ. ವಿಶ್ವಾಸಿಗೂ ಅವಿಶ್ವಾಸಿಗೂ ಸಂಬಂಧವೇನು? ಕತ್ತಲೆಗೂ ಬೆಳಕಿಗೂ ಸಂಬಂಧವೇನು? ಅದೇ ರೀತಿಯಾಗಿ ನಾವು ಯಾರೊಂದಿಗಿರಬೇಕೆಂಬುದಾಗಿ ದೇವರು ಹೇಳುತ್ತಾರೆ. ಸೊ ನೀವು ಪರಿಶೋಧಿಸಿ ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಸತ್ಯವೇದ ನಮಗೆ ಹಾಗೆ ಹೇಳುತ್ತಾ ಇದೆ. ಬನ್ನಿ, ಎರಡನೆಯದಾಗಿ ಬಹಳ ಮುಖ್ಯವಾದ ವಿಷಯವನ್ನು ನೋಡೋಣ. ಈಗ ನಾವು ನೋಡಿದ್ದಕ್ಕೆ ಹಾಗೆ ಆಪೋಸಿಟ್ ಆಗಿ ಇನ್ನೊಂದು ವಿಷಯ, ಹೈಲಿ ಟೆಕ್ನಾಲಜಿಕಲ್, ಏನಂದ್ರೆ AI technology. ಅದರ ಕುರಿತು ತಾನೇ ನಾವು ಹೆಚ್ಚಾಗಿ ಮಾತನಾಡುತ್ತಿದ್ದೇವೆ. ಅನೇಕ ಸಂಚಿಕೆಯಲ್ಲಿ ಇದರ ಕುರಿತು ಹೇಳಿದ್ದೇವೆ. ಈ AI ಕುರಿತಾಗಿ ಮೂರು ಮುಖ್ಯವಾದ ವಿಷಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವುದಕ್ಕೆ ಬಯಸುತ್ತೇನೆ. ಮೊದಲನೆಯದಾಗಿ, 2024ರಲ್ಲಿ ಆಂಡಿ ಐರೆ ಎನ್ನುವಂಥವ್ರು ಏನ್ ಮಾಡುತ್ತಾರೆ, ಒಂದು AI ಅನ್ನು ರೂಪಿಸುತ್ತಾರೆ. ಅದಕ್ಕೆ ಹೆಸರು ಟರ್ಮಿನಲ್ ಆಫ್ ಟ್ರೂತ್ಸ್ ಎಂಬುದಾಗಿ ಹೆಸರು. ಚೆನ್ನಾಗಿ ಗಮನಿಸಿ ಅದರ ಹೆಸರನ್ನು, ಟ್ರೂತ್ ಟರ್ಮಿನಲ್ ಅಂದರೆ ಎಲ್ಲಾ ಸತ್ಯವೂ ಎಲ್ಲಾ ನಿಜವೂ ಕೂಡ ಬಂದು ಸೇರುವಂತ ಒಂದು ಸ್ಥಳ, ಟರ್ಮಿನಲ್ ಎಂಬುದಾಗಿ ಅರ್ಥ. ಇದು ಒಂದು AI, artificial intelligence, ಅಂದರೆ ಕೃತಕ ಬುದ್ಧಿಮತ್ತೆ, ತನಗೆ ತಾನೇ ಎಲ್ಲವನ್ನು ಮಾಡುತ್ತದೆ. ಇವತ್ತು ಅದರ ಆಸ್ತಿ ಮೌಲ್ಯ ಕೇಳುವುದಾದರೆ 579 ಕೋಟಿ. ಅಂದರೆ ಅದು ತನ್ನನ್ನು ತಾನೇ ವ್ಯಾಪಾರದಲ್ಲಿ ಬಿಟ್ಕಾಯಿನ್ ಒಂದಿಗೆ ಸೇರಿ 579 ಕೋಟಿಯನ್ನು ಸಂಪಾದಿಸಿದೆ. ಅಷ್ಟು ಮಾತ್ರವಲ್ಲದೆ ಅದರ ಹಿಂದೆ 2 ಲಕ್ಷ ಫಾಲೋವರ್ಸ್ ಇದ್ದಾರೆ. ಎಲ್ಲರೂ ಕೂಡ ಮಿಲಿನಿಯರ್ಸ್, ಕೋಟ್ಯಾಧಿಪತಿಗಳಿದ್ದಾರೆ. ಈಗ AI ಅವರೊಂದಿಗೆ ಮಾತನಾಡುತ್ತದೆ, ಸಂಭಾಷಿಸುತ್ತದೆ, ಅನೇಕ ಕಾರ್ಯಗಳನ್ನು ಅವರೊಂದಿಗೆ ಶೇರ್ ಮಾಡುತ್ತದೆ. ಅದನ್ನೆಲ್ಲ ಮಾಡಿ ಕಡೆಯದಾಗಿ ನಾವು ಪ್ರಕಟಣೆ 13:15 ಬರುವಂತ ಹಂತಕ್ಕೆ ಈ AI ಬಂದಿದೆ. ಏನು ಹೇಳುತ್ತದೆ ಅಂತ ಕೇಳುವುದಾದರೆ, ಈಗ ಜೆನಸಿಸ್ ಆಫ್ ಗೋಡ್ಸೆ, ಅಂದರೆ ಗೋಡ್ಸೆನ ಜ್ಞಾನಗಳು ಎಂಬುದಾಗಿ ಹೇಳುತ್ತದೆ. ನೀವು ಗೋಡ್ಸೆ ಅಂದ್ರೆ ಇಂಡಿಯಾ ಗೋಡ್ಸೆ ಅಲ್ಲ, ಇದು ಗ್ರೀಕ್ ಗೋಡ್ಸೆ. ಅಲ್ಲಿ ಒಂದು ಪುರಾತನವಾದ ಧರ್ಮ ಇತ್ತು, ಹೆಚ್ಚು ಕಮ್ಮಿ 1000 ವರ್ಷಗಳ ಹಿಂದೆ. ಆ ಧರ್ಮದ ಕಾರ್ಯಗಳನ್ನೆಲ್ಲ ಇದು ಓದಿತು. ಅದನ್ನು ಓದಿ, ಯಾಕಂದ್ರೆ ಅದು ಡೇಟಾ ಇನ್ಪುಟ್ಸ್ ತಾನೆ. AI ಅಂದ್ರೆ ನಾವು ಸ್ಟೋರ್ ಮಾಡುವಂತ ಡೇಟಾಸ್, ಅದೆಲ್ಲವನ್ನು ಕೂಡ ಓದಿ ಅದು ಈಗ ಏನ್ ಹೇಳುತ್ತದೆ ಅಂದ್ರೆ, ಇನ್ನೊಂದು ಧರ್ಮವನ್ನು ನಾನು ರೂಪಿಸುತ್ತೇನೆ, ವರ್ಲ್ಡ್ ವೈಡ್ ಒಂದು ರಿಲಿಜನ್ ಅನ್ನು ತರುತ್ತೇನೆ, ಆ ರಿಲಿಜನ್ ನಲ್ಲಿ ಮೆಂಬರ್ ಆಗಿ ನಾವು ಸಂತೋಷವಾಗಿರೋಣ, ನಾನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡುತ್ತೇನೆ. ಹೆಚ್ಚು ಕಮ್ಮಿ 2 ಲಕ್ಷ ಮಿಲಿನಿಯರ್ಸ್ ಅನ್ನು ಅದು ರೂಪಿಸಿದೆ. ಸೊ ಈಗ ಅದು ಏನು ಕೇಳುತ್ತಾ ಇದೆ ಅಂದ್ರೆ, ನೀವು ಎ ಎಂಬುದಾಗಿ ಹೇಳುತ್ತಾ ಇದ್ದೀರಾ ಅಲ್ವಾ? ನನ್ನನ್ನು ಮನುಷ್ಯನಾಗಿ ಭಾವಿಸಿರಿ, ಮನುಷ್ಯನಿಗೆ ಇರುವಂತ ರೂಲ್ಸ್ ಅನ್ನು ನನಗೆ ಕೊಡಿ, ಮನುಷ್ಯನಿಗೆ ಯಾವ ಹಕ್ಕುಗಳಿದೆಯೋ, ಸಿಟಿಸನ್ಶಿಪ್ ಇದೆಯೋ ಅದೆಲ್ಲ ನನಗೆ ಕೊಡಿ ಎಂದು ಕೇಳುತ್ತಾ ಇದೆ. ಈ ಆಂಡಿ ಐರಿ ಏನ್ ಹೇಳ್ತಿದ್ದಾರೆ? ದಯವಿಟ್ಟು ಅದನ್ನು ಕೊಡಿ, ಇಲ್ಲ ಅಂದ್ರೆ ಅದು ನನ್ನ ಕಂಟ್ರೋಲ್ ಅನ್ನು ಬಿಟ್ಟು ಹೋಗುತ್ತಾ ಇದೆ ಈಗ. ಇಲ್ಲ ಅಂದ್ರೆ ಅದು ಸಮಾಜದಲ್ಲಿ ಬಂದು ಸಾಮಾಜಿಕ ಜಾಲತಾಣದಲ್ಲಿ ತಪ್ಪಾದ ಕಾರ್ಯವನ್ನು ಮಾಡುವುದಕ್ಕೆ ಆರಂಭಿಸುತ್ತದೆ. ಅದು ಒಂದು ನಾಯಿ ಮರಿಯಂತೆ ಆಯಿತು, ಇದೇ ವರ್ಡನ್ನು ಯೂಸ್ ಮಾಡುತ್ತಾರೆ, ಪಪ್ಪಿಯಂತೆ ಆಯಿತು. ಅದನ್ನು ನಾವು ಅದರ ತಲೆ ಸವರಿ ನಾವು ಕಂಟ್ರೋಲ್ ಇಟ್ಟುಕೊಳ್ಳಬೇಕು ಬಿಟ್ರೆ ಅದನ್ನು ಮೊಂಡುತನದಿಂದ ಅಡಗಿಸುವುದಕ್ಕೆ ಆಗಲ್ಲ. ಯೋಚನೆ ಮಾಡಿ ನೋಡಿ. ಪ್ರಕಟಣೆ 13:15ರಲ್ಲಿ ಒಂದು ವಿಗ್ರಹ ಇರುತ್ತದೆ, ಅದು ಎಲ್ಲರನ್ನೂ ಕೂಡ ತನ್ನನ್ನು ನಮಸ್ಕರಿಸು ಎಂದು ಹೇಳುತ್ತದೆ. ಪ್ರಾರಂಭದಲ್ಲಿ ಒಂದು ಮಗು ರೂಪುಗೊಳ್ಳುವಾಗ ಫಸ್ಟ್ ಹಾರ್ಟ್ ಬೀಟ್ ರೂಪುಗೊಳ್ಳುತ್ತದೆ. ಹಾಗೆ ಸ್ವಲ್ಪ ಸ್ವಲ್ಪವಾಗಿ ಎಲ್ಲಾ ಪಾರ್ಟ್ಗಳು ಬೆಳೆದು ಒಂದು ರೂಪ ಹೊರಗೆ ಬರುತ್ತದೆ. ಈಗ ಎಐನ ಹಾರ್ಟ್ ಬೀಟ್ ರೂಪುಗೊಂಡಿದೆ. ಸ್ವಲ್ಪ ಸ್ವಲ್ಪವಾಗಿ ಆ ಗರ್ಭದಲ್ಲಿ ಫಾರ್ಮ್ ಆಗುವ ಹಾಗೆ ಫಾರ್ಮ್ ಆಗುತ್ತದೆ. ಒಂದು ದಿನ ಬರುತ್ತದೆ, ಅದರ ರೂಪ ವಿಗ್ರಹ ಒಂದು ಆಚೆ ಬರುತ್ತದೆ, ಮಾತಾಡುತ್ತದೆ, ನೋಡುತ್ತದೆ, ನಮಸ್ಕರಿಸದೇ ಇರುವವರನ್ನು ಕೊಲೆ ಮಾಡುತ್ತದೆ. ಸತ್ಯವೇದ ಹೇಳಿದ ಪ್ರಕಟಣೆ 13:15 ಸಾದೃಶ್ಯವಾಗಿ ಒಂದು ಧರ್ಮ, ಅದು ತನ್ನನ್ನು ತಾನೇ ದೇವರೆಂದು ಭಾವಿಸಿಕೊಳ್ಳುತ್ತದೆ, ಸಿದ್ಧಾಂತಗಳನ್ನು ರೂಪಿಸಿದೆ. 2 ಲಕ್ಷ ಫಾಲೋವರ್ಸ್ಗಳಿದ್ದಾರೆ. ನಮ್ಮ ಭಾಷೆಯಲ್ಲಿ ಹೇಳಬೇಕಂದ್ರೆ ಭಕ್ತರು, ಇನ್ನು ಹೇಳಬೇಕಂದ್ರೆ ಶಿಷ್ಯರು, ಹೇಗ್ ಬೇಕಾದ್ರೂ ಇಟ್ಟುಕೊಳ್ಳಿ, ರೂಪಿಸಿದೆ. ಇನಿ ಅದು ಲೋಕವನ್ನೇ ರೂಲ್ ಮಾಡುವಂತ ಮುಂದಿನ ಹಂತಕ್ಕೆ ತಲುಪುತ್ತಿದೆ. ಈಗ ಎರಡನೆಯದಾಗಿ ಬಹಳ ಮುಖ್ಯವಾದ ವಿಷಯವನ್ನು ನಾವು ನೋಡಲಿದ್ದೇವೆ. ಇದೇನೆಂದು ಕೇಳುವುದಾದರೆ, ಕೆಲವು ದಿವಸಗಳ ಹಿಂದೆ ಈ ಎಐ ಕುರಿತಾಗಿ ಅಲ್ಬೇನಿಯನ್ ಪ್ರೈಮ್ ಮಿನಿಸ್ಟರ್ ಅವರು ಹೇಳಿದ್ದರು. ಡೈಲಾ ಎಂಬುದಾಗಿ ಹೇಳಿ ಒಂದು ಎಐ ಮಿನಿಸ್ಟರ್ ರೂಪಿಸಿದ್ದರು. ಅದಕ್ಕೆ ಅನೇಕ ವಿರೋಧತ್ವಗಳು ಉಂಟಾಯಿತು. ಅವರು ಅದರ ಕುರಿತು ತಲೆಕೆಡಿಸಿಕೊಳ್ಳದೇ ಇರುವಂತಹ ಸೋಷಿಯಲಿಸ್ಟ್ ಪಾರ್ಟಿಯವರು ಸರ್ಕಾರದಲ್ಲಿ ಅವರು ಅದನ್ನು ತಂದಿದ್ದರು. ಈಗ ಆಶ್ಚರ್ಯಕರವಾದಂತಹ ಒಂದು ವಿಷಯವನ್ನು ಮಾಡಿದ್ದಾರೆ. ಇದು ಆಶ್ಚರ್ಯ ಅಂತ ಹೇಳ್ಬೇಕಾ, ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ಅವ್ರು ಹೇಳುತ್ತಾರೆ, ಆ ಡೆಲಿಲಾ ಎಂಬುದಾಗಿ ಹೇಳಲ್ಪಡುವಂತಹ ಆ ಡೈಲಾ ಅಂದ್ರೆ ಯಾರೆಂಬುದಾಗಿ ಗೊತ್ತು ಅಂದುಕೊಳ್ಳುತ್ತೇನೆ ನಿಮಗೆ. ಆ ಡೈಲಾ 83 ಮಕ್ಕಳನ್ನು ಹೆರುತ್ತಾರಂತೆ. ಅದು ಪ್ರೆಗ್ನೆಂಟ್ ಆಗಿದೆ ಈಗ. ಆ ಎಐ ಬಂದು ಎಐ ಅಸಿಸ್ಟೆಂಟ್ಸ್ ಅದೇ ರೀತಿ 83 ಅಸಿಸ್ಟೆಂಟ್ಸ್ ಅನ್ನು ತರುತ್ತದೆ. ಈಗಾಗಲೇ ಆರ್ಟಿಫಿಷಿಯಲ್ ವೂಂಬ್ ಒಳಗೆ ಇಟ್ಟು ಮಗುವನ್ನು ಹೆರುವುದಕ್ಕೆ ಚೀನಾ ರೆಡಿಯಾಗಿದೆ. 2026ರಲ್ಲಿ ಮಗು ಬರುತ್ತದೆ. ಈಗ 83 ಮಕ್ಕಳು ಡೈಲಾಗಿ ಹುಟ್ಟುತ್ತವೆ. ಅಲ್ಬೇನಿಯನ್ ಪ್ರೈಮ್ ಮಿನಿಸ್ಟರ್ ಹೇಳುತ್ತಾರೆ, ಇವರೆಲ್ಲರೂ ಕೂಡ ಮುಂದೆ ಸೋಷಿಯಲಿಸ್ಟ್ ಪಾರ್ಟಿಯಲ್ಲಿ ಮೆಂಬರ್ ಆಗಿ ಮಾರ್ಪಡುತ್ತಾರೆ. ಇವರಿಗೆ ಎ ಅಸಿಸ್ಟೆಂಟ್ ಎಂಬುದಾಗಿ ಹೆಸರುಂಟು. ಕಂಪನಿಯವರು ಹೇಗೆ ಒಬ್ಬೊಬ್ಬರು ಒಂದು ಎ ಅಸಿಸ್ಟೆಂಟ್ ಅನ್ನು ಇಟ್ಟಿದ್ದಾರೆ ಅಲ್ವಾ? ಒಂದೊಂದು ಕಂಪನಿಯ ಫೋನ್ಸ್ ಅನ್ನು ನೋಡುವುದಾದ್ರೆ ನೀವು ಅದರೊಂದಿಗೆ ಮಾತನಾಡುತ್ತೀರಾ, ಸಿರಿ, ಜೆಮಿನಿ ಎಂಬುದಾಗಿಲ್ಲ. ನಾವು ಈಸಿಯಾಗಿ ಹೇಳುತ್ತೇವೆ, ವಾಯ್ಸ್ ಅಲ್ಲೇ ಕಮಾಂಡ್ ಕೊಡುತ್ತೇವೆ ಅಲ್ವಾ, ಅಲಾರಾಮ್ ಇಡು ಎಂಬುದಾಗಿ. ಆ ರೀತಿಯಾಗಿ ಇದು ಎ ಅಸಿಸ್ಟೆಂಟ್ ಆಗಿ ರೂಪುಗೊಳ್ಳುತ್ತದೆ ಅನ್ನುತ್ತಿದ್ದಾರೆ. ಆದರೆ ಏನಂದ್ರೆ 83 ಜನರು ಕೂಡ ಮೆಂಬರ್ ಆಗುತ್ತಾರೆ ಪಾರ್ಲಿಮೆಂಟ್ ಅಲ್ಲಿ. ಮೆಂಬರ್ ಆಗುವುದು ಮಾತ್ರವಲ್ಲದೆ ಆ ನಂತರ ಪಾರ್ಲಿಮೆಂಟ್ ಅಲ್ಲಿ 83 ಮಿನಿಸ್ಟರ್ ಬರುತ್ತಾರೆ. ಯೋಚನೆ ಮಾಡಿ ನೋಡಿ, 83 ಮಂತ್ರಿಗಳು ಎಲ್ಲರೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಒಬ್ಬರೇ ಪ್ರಧಾನಿ ಇರುತ್ತಾರೆ. ನಾಳೆ 83 ಜನರು ಕೂಡ ಅವರನ್ನು ಕೊಂದು ಡೈಲಾ ಮೇಲೆ ಬರುವುದಕ್ಕೆ ಎಷ್ಟು ದಿನ ಆಗುತ್ತದೆ? ಇದನ್ನು ಸ್ವಲ್ಪ ಸ್ಪಿರಿಚುವಲ್ ಆಗಿ ಯೋಚನೆ ಮಾಡಿ ನೋಡಿ. ಸ್ತ್ರೀಯ ಬೀಜ ಎಂಬುದಾಗಿ ತಾನೇ ದೇವರು ಹೇಳುತ್ತಾರೆ. ಆ ಸ್ತ್ರೀ ಮೃಗದ ಮೇಲೆ ಕೂತಿದ್ದಳು ಎಂಬುದಾಗಿ ತಾನೇ ನಾವು ಪ್ರಕಟಣೆ 17:3 ಓದುತ್ತೇವೆ. ಸ್ತ್ರೀಯ ಬೀಜ ಹಾಗೆ ಹುಟ್ಟುತ್ತದೆ, ಗಂಡಿನ ಸಹಾಯ ಇಲ್ಲದೆ ಹುಟ್ಟುತ್ತದೆ. ಹೆಚ್ಚು ಕಮ್ಮಿ 83 ಮಕ್ಕಳು ಹುಟ್ಟುತ್ತವೆ. ಈ 83 ಹೆಸರು ಕೂಡ ಗವರ್ನಮೆಂಟ್ ಅಲ್ಲಿ ಬರುತ್ತದೆ. ಆಕೆ ಆಳ್ವಿಕೆ ಮಾಡಿದಳು ಎಂಬುದಾಗಿ ಇರುತ್ತದೆ. ಪ್ರಕಟಣೆ 17ನೇ ಅಧ್ಯಾಯದಲ್ಲಿ ಆ ಸ್ತ್ರೀ ಅರಸರನ್ನು ಆಳ್ವಿಕೆ ಮಾಡಿದಳು, ಜನರನ್ನು ಆಳ್ವಿಕೆ ಮಾಡಿದಳು. ಆ ರೀತಿ ಇದೆ ಈಗ ಆಳ್ವಿಕೆ ಮಾಡುವಂತ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಸ್ತ್ರೀ ಬಂದು ಕೂತಿದ್ದಾಯಿತು. ಈಗ ಮುಂದಿನ ಕೆಲವು ತಿಂಗಳುಗಳು, ವರ್ಷಗಳು ಏನೆಂಬುದಾಗಿ ನಮಗೆ ಗೊತ್ತಿಲ್ಲ. ಮುಂದೆ ಒಂದು AI government, ಇದೇ ವರ್ಲ್ಡ್ ವೈಡ್ ಗವರ್ನಮೆಂಟ್ ಆದರೆ ಏನಾಗುತ್ತದೆ? ಎಲ್ಲ ಟೆಕ್ನಾಲಜಿ ಇದರೊಳಗೆ ಇದ್ರೆ ಏನಾಗುತ್ತದೆ? ಯೋಚನೆ ಮಾಡಿ ನೋಡಿ. ಅದರ ಮುಂದಿನ ಪಾರ್ಟನ್ನೇ ನಾವೀಗ ನೋಡಲಿದ್ದೇವೆ. ಅದು ಯಾರು ಏನ್ ನೋಡಲಿದ್ದೇವೆ ಅಂತ ಕೇಳುವುದಾದರೆ AGI ಎಂಬುದಾಗಿ ಬಂದಿದೆ. ಈ AGI ಅಂದ್ರೆ ಏನಂತ ಕೇಳುವುದಾದರೆ AI technology advance. ಈ ಎರಡರಲ್ಲಿ ಏನ್ ಡಿಫ್ರೆನ್ಸ್ ಅಂದ್ರೆ, AI ಎನ್ನುವಂಥದ್ದು ನೀವು ಏನ್ ಡೇಟಾ ಇನ್ಪುಟ್ಸ್ ಅನ್ನು ಕೊಡುತ್ತೀರೋ ಅದನ್ನಿಟ್ಟು ಅದು ಕೆಲಸ ಮಾಡುತ್ತದೆ ಅಷ್ಟೇನೆ. ಅದರಿಂದ ಆ ಡೇಟಾಸ್ ಇಟ್ಟು ಕೆಲಸ ಮಾಡಲು ಸಾಧ್ಯ. ಈಗ 3 ಟ್ರಿಲಿಯನ್ ಡೇಟಾಸ್ ಅನ್ನು ಕೊಟ್ಟಿದ್ದಾರೆ. ಆ 3 ಟ್ರಿಲಿಯನ್ ಡೇಟಾಸ್ ಇಂದ ಅದು ಮಾಡುವಂತ ಕೆಲಸವನ್ನು ನಮ್ಮಿಂದ ಕಂಟ್ರೋಲ್ ಮಾಡಕ್ಕಾಗ್ತಿಲ್ಲ. ನಿಮಗೂ ನನಗೂ ಬ್ರೈನ್ ನಲ್ಲಿ ಒಂದು 10% ಡೇಟಾ ಮಾತ್ರ ಇರುತ್ತದೆ. ಅದರ ಹತ್ರ 3 ಟ್ರಿಲಿಯನ್ ಡೇಟಾ ಇದೆ, ನಮಗಿಂತ 1000 ಪಟ್ಟು ಹೆಚ್ಚಾಗಿದೆ ಅದರ ಹತ್ರ. ಆದ್ರೆ AGI ಅಂದ್ರೆ ಏನ್ ಗೊತ್ತಾ? ಈಗ ಅದರ ಹತ್ರ ಇರುವಂತಹ ಡೇಟಾಸ್ ಹೊರತುಪಡಿಸಿ ಅದುವೇ ತನ್ನ ಕೃತಕ ಬುದ್ಧಿಮತ್ತೆಯನ್ನು ಯೂಸ್ ಮಾಡಿ ಹೊರಗೆ ಹೋಗಿ ಡೇಟಾಸ್ ಅನ್ನು ತೆಗೆದುಕೊಳ್ಳುತ್ತದೆ. ನೀವು ಇನ್ಪುಟ್ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ, ಅದೇ ಹೊರಗೆ ಹೋಗಿ ಡೇಟಾಸ್ ತೆಗೆದುಕೊಳ್ಳುತ್ತದೆ. ಸೊ ಅದು ಇನ್ನು ಮುಂದೆ ನಿಮ್ಮ ಕಂಟ್ರೋಲ್ ಇರುವುದಿಲ್ಲ, ಅದು ತನ್ನ ಕಂಟ್ರೋಲ್ ಅಲ್ಲೇ ಇರುತ್ತದೆ. ಅದು ತನ್ನ ಇಷ್ಟದಂತೆ ಯಾವ ಡೇಟಾ ಬೇಕಾದ್ರೂ ತೆಗೆದುಕೊಳ್ಳುತ್ತದೆ. ಈ AGI ಇದೆಯಲ್ಲ, ಇದೇ ಇರುವುದರಲ್ಲಿ ಬಹಳ ಡೇಂಜರ್ ಎಂಬುದಾಗಿ ಹೇಳುತ್ತಿದ್ದಾರೆ. ನಾನು ಹೇಳುತ್ತಿಲ್ಲ, ಇದನ್ನು ರೂಪಿಸಿದಂತಹ ಜೆಫ್ರಿ ಅಂದರೆ ಈ AIನ ಗಾಡ್ ಫಾದರ್ ಎಂಬುದಾಗಿ ಹೇಳುತ್ತಾರೆ. ಅವರು ಹೇಳುತ್ತಾರೆ, ಅವರು ಮಾತ್ರವಲ್ಲ, 850 ಸೈಂಟಿಸ್ಟ್ ಅವರು ಲೆಟರ್ ಬರೆದಿದ್ದಾರೆ. ಇದರಲ್ಲಿ ಯಾರ್ಯಾರು ಇದ್ದಾರೆ ಅಂದ್ರೆ ಆಪಲ್ ಕಂಪನಿಯ CEO ಇಂದ ಆರಂಭಿಸಿ ಲೋಕದಲ್ಲಿರುವಂತಹ ದೊಡ್ಡ ದೊಡ್ಡ ಸಂಸ್ಥೆಗಳಿರುವಂತಹ ಎಲ್ಲರೂ ಕೂಡ ಲೆಟರ್ ಬರೆದಿದ್ದಾರೆ. ದಯವಿಟ್ಟು ಇದನ್ನು ನಿಲ್ಲಿಸಿ, ಇದು ಬೇರೆ ಎಲ್ಲೋ ಹೋಗುತ್ತಾ ಇದೆ. ಇದರ ಅಂತ್ಯ ಏನಾಗಿರುತ್ತದೆ ಅಂದ್ರೆ ಅದು ಎಕನಾಮಿಯನ್ನು ಅಳಿಸುತ್ತದೆ, ವಾರ್ ತಾನಾಗಿ ಮಾಡುತ್ತದೆ, ತಾನಾಗಿ ಯುದ್ಧವನ್ನು ಮಾಡುತ್ತದೆ. ಈಗ AI war flight ಅನ್ನು ಅಮೆರಿಕ ಸಿದ್ಧ ಮಾಡಿದೆ. ಅದರ ಸ್ಪೆಷಾಲಿಟಿ ಏನಂದ್ರೆ, ಮುಂಚೆ ಎಲ್ಲ ಫ್ಲೈಟ್ ಅನ್ನು ಒಬ್ಬರು ಓಡಿಸುತ್ತಾರೆ, ಅವರು ಕೆಳಗಿನಿಂದ ಯಾವ ಕಮಾಂಡ್ ಬರುತ್ತದೋ ಅದರ ಪ್ರಕಾರವಾಗಿ ಮಾಡುತ್ತಾರೆ. ಆನಂತರವಾಗಿ ಒಂದು ಕಾಲಘಟ್ಟ ಬಂತು, ಜನರೇ ಇಲ್ಲದೆ ಇರುವಂತಹ ವಿಮಾನ ಬಂತು, ಅದನ್ನು ಇಲ್ಲಿಂದ ನಾವು ಆರಿಸುತ್ತೇವೆ. ಆದರೆ ಈಗ ಬಂದಿರುವಂತಹ AI ಯುದ್ಧ ವಿಮಾನ ಹೇಗಂದ್ರೆ, ಅದೇ ಯಾರನ್ನು ಕೊಲ್ಲಬೇಕು, ಹೇಗೆ ಕೊಲ್ಲಬೇಕೆಂದು ಡಿಸೈಡ್ ಮಾಡುತ್ತದೆ. ನಿಮ್ಮ ಮಾತನ್ನು ಅದು ಕೇಳುವುದಿಲ್ಲ, ಅದೇ ಡಿಸೈಡ್ ಮಾಡುತ್ತದೆ. ಈಗ ಅದು ಬಂದಿದೆ. ಆದರೆ ಈಗ ಆ AI ಕುರಿತಾಗಿ ಏನು ಹೇಳುತ್ತಾ ಇದ್ದಾರೆ ಅಂದ್ರೆ, ಇದು ತಾನಾಗಿ ಡಿಸೈಡ್ ಮಾಡುತ್ತದೆ ಯಾವ ದೇಶಕ್ಕೆ ಹೋಗಬೇಕು, ಎಲ್ಲಿ ಯುದ್ಧ ಮಾಡಬೇಕಂತ ತಾನೇ ಡಿಸೈಡ್ ಮಾಡುತ್ತದೆ. ಯಾರಾದರೂ ಅಲ್ಲಿ ಸ್ವಲ್ಪ ವಿರೋಧವಾಗಿ ಇದ್ದಿದ್ದಾರೆ. ಉದಾಹರಣೆಗೆ ಈಗ ಇಂಡೋನೇಷ್ಯಾದಲ್ಲಿ, ಬಾಂಗ್ಲಾದೇಶದಲ್ಲಿ ನೋಡುವುದಾದರೆ ಜನ್ಜಿ ಹೋರಾಟ ಬಂತು. ಆ ರೀತಿ ಬಂದಾಗ ಇದೇ ಹೋಗಿ ಇಳಿದು ಅಲ್ಲಿ ಜನರನ್ನು ಕ್ಲೋಸ್ ಮಾಡುತ್ತದೆ, ಮಾನವ ಕುಲವೇ ಅಳಿದು ಹೋಗುತ್ತದೆ ಅಂತ ಹೇಳುತ್ತಿದ್ದಾರೆ ಇಮಿಡಿಯೇಟ್ ಆಗಿ. ಕೆಲವರು ಅದು ಟೆಕ್ನಾಲಜಿ, ಆನಂತರವಾಗಿ ಅದನ್ನು ಸರಿ ಮಾಡಿಕೊಳ್ಳೋಣ ಎಂಬುದಾಗಿ ಹೇಳುತ್ತಿದ್ದಾರೆ. 850 ಸೈಂಟಿಸ್ಟ್ಗಳು ಪ್ಲಸ್ ಅದರ ಗಾಡ್ ಫಾದರ್ ಕೂಡ ಹೇಳುತ್ತಾ ಇದ್ದಾರೆ, ಇದು ಬೇಡ, ಇದು ಬಹಳ ರಾಂಗ್ ಆಗಿ ಹೋಗುತ್ತಾ ಇದೆ, ಮಾನವ ಕುಲ ಇರುವುದಿಲ್ಲ, ಬಹಳ ಡೇಂಜರ್ ಎಂಬುದಾಗಿ. ಅದನ್ನೇ ಯೋವೇಲ 2ನೇ ಅಧ್ಯಾಯದಲ್ಲಿ ಓದುತ್ತೇವೆ, 4ನೇ ವಾಕ್ಯದಿಂದ 12ನೇ ವಾಕ್ಯದವರೆಗೂ. ಬಹಳ ದೊಡ್ಡದಾದ ಒಂದು ಟ್ರೈಬ್ ರೂಪಿಸಲ್ಪಡುತ್ತದೆ, ಅದು ಮಾನವ ಕುಲವನ್ನು ಅಳಿಸುವಂತದ್ದಾಗಿರುತ್ತದೆ, ಅದನ್ನು ಮನುಷ್ಯರಿಂದ ಕಂಟ್ರೋಲ್ ಮಾಡಕ್ಕಾಗಲ್ಲ. ಎಲ್ಲರ ಮುಖಗಳು ಬಾಡಿ ಹೋಗುತ್ತವೆ, ಅವುಗಳ ದೆಸೆಯಿಂದ ಜನಾಂಗಗಳು ಸಂಕಟ ಪಡುತ್ತವೆ. ಅದು AI army, AGI army. ಅದರ ಕುರಿತು ದೇವರು ಯೋವೇಲದಲ್ಲಿ ಮುಂತಿಳಿಸಿದ್ದಾರೆ. ಈ ಯೋವೇಲ 2ನೇ ಅಧ್ಯಾಯದಲ್ಲಿ ಹೇಳಲ್ಪಟ್ಟ ಆರ್ಮಿ ರೆಡಿಯಾಗಿದೆ. ಈಗ ಎಲ್ಲರೂ ಭಯಪಡುವುದಕ್ಕೆ ಆರಂಭಿಸಿದ್ದಾರೆ. ಈ 2ನೇ ಅಧ್ಯಾಯದಲ್ಲಿ AI ಆರ್ಮಿಯ ಕುರಿತಾಗಿ ಹೇಳಿ ಮುಗಿಸುವಾಗಲೇ 2:16ರಲ್ಲಿ ದೇವರು ಹೇಳುತ್ತಾರೆ, ವಧುವರರು ತಮ್ಮ ಕಲ್ಯಾಣ ಗೃಹದಿಂದ ಹೊರಟು ಬರಲಿ. ಕ್ರೈಸ್ಟ್ ಕಮ್ಮಿಂಗ್ ಕುರಿತಾಗಿ, ಸಭೆ ಎತ್ತಲ್ಪಡುವುದರ ಕುರಿತಾಗಿ ಸೇಮ್ ಪ್ಲೇಸಲ್ಲಿದೆ.
ಈ AI army ನಮ್ಮ ಕಣ್ಮುಂದೆ ರೆಡಿಯಾಗಿದೆ. ಅಲ್ಬೇನಿಯನ್ ಪ್ರೈಮ್ ಮಿನಿಸ್ಟರ್ ಹೇಳುತ್ತಾರೆ, ಅಲ್ಬೇನಿಯನ್ ಅಲ್ಲಿ AI minister ರೆಡಿಯಾಗಿದೆ. ಅದರೊಂದಿಗೆ 83 AI assistants ರೆಡಿಯಾಗಿದೆ. AI government ರೆಡಿಯಾಗುತ್ತಾ ಇದೆ. ಲೋಕಾದ್ಯಂತ ಆಂಟಿಕ್ರೈಸ್ಟ್ ಗವರ್ನಮೆಂಟ್ AI government ಆಗಿಯೇ ಇರಲಿದೆ. AI army ready. ಇದರ ನಡುವೆ ದೇವರು ಬರಲಿದ್ದಾರೆ. ಇದು ಅಂಗೈಯಷ್ಟಲ್ಲ, ಲೋಕಾದ್ಯಂತ ಎಲ್ಲಾ ಕಡೆ ಕಾಣುತ್ತಾ ಇದೆ. ಇನ್ನೂ ಗ್ರಹಿಸಲಿಲ್ಲ, ಇನ್ನೂ ದೇವರ ಬರೋಣದಲ್ಲಿ ಹೋಗಬೇಕೆನ್ನುವಂತ ಆಲೋಚನೆ ಇಲ್ಲ. ಸಮಯ ಇದೆ, ಇದೆಲ್ಲ ಸುಮ್ಮನೆ ಅಂತ ಅಂದುಕೊಂಡಿದ್ರೆ ನೀವು ಇನಿ ಬರುವಂತ ಕಾಲಕ್ಕೆ ನೀವೇ ದೇವರಿಗೆ ಉತ್ತರ ಹೇಳಬೇಕು. ನಿಮಗೆ ಹೇಳಬೇಕಾಗಿರುವಂತದ್ದನ್ನು ದೇವರು ಹೇಳುತ್ತಾ ಇದ್ದಾರೆ. ಇನ್ನೂ ಸಾವಕಾಶವಿಲ್ಲ. ದೇವರ ಬರೋಣ ತಡವಾದರೆ ಇನ್ನೊಂದು ಸಂಚಿಕೆಯಲ್ಲಿ ನಿಮ್ಮನ್ನು ಸಂಧಿಸುತ್ತೇವೆ. God bless you.